ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಬೆಳಗಿನ ಶುಭೋದಯಗಳು. ಯಾರೆಲ್ಲ ಇವತ್ತು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ, ಹಾಗೆ ಮದುವೆ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ, ಹಾಗೆ ಸಮಸ್ತ ಜನತೆಗೂ ಕೂಡ ಬಾಬಾರವರ ಅನುಗ್ರಹ ಆಶೀರ್ವಾದ ಸಿಗಲಿ ಅಂತೇಳಿ ಬಾಬಾನಲ್ಲಿ ಪ್ರಾರ್ಥಿಸುತ್ತಾ ಈ ದಿನವನ್ನು ಶುರು ಮಾಡೋಣ ಸ್ನೇಹಿತರೆ. ಪಾಪರಹಿತರು, ಸಿದ್ಧ ದೇಹ ಸಂಪನ್ನರು, ಅಜರತ್ವ ಅಮರತ್ವ ಉಳ್ಳವರು ಆದ ಬಾಬಾ ಭಕ್ತರು ಸ್ಮರಿಸಿದ ಕೂಡಲೇ ಕ್ಷಮೆ, ಇಂದ್ರಿಯ ನಿಗ್ರಹ, ದಯೆ, ಭಕ್ತಿ, ತ್ಯಾಗ, ವಾಕ್ಸರಳತೆ, ಸಂತೋಷ, ಶ್ರದ್ಧೆ ಎಲ್ಲವನ್ನ ಅನುಗ್ರಹಿಸಿ ಧರ್ಮಗಳನ್ನು ಸಹ ಸಾಮಾನ್ಯ ರೀತಿಯಲ್ಲಿ ಸರಳವಾಗಿ ಭಕ್ತರಿಗೆ ಅರ್ಥವಾಗುವ ಹಾಗೆ ಬೋಧಿಸ್ತಾ ಇದ್ರು ಸ್ನೇಹಿತರೆ. ಹಾಗಾಗಿ ಬಾಬಾರವರ ದಯೆ, ಕರುಣೆ, ಪ್ರೇಮವನ್ನು ಅರಿಲಿಕ್ಕೆ ಎಲ್ಲರಿಂದಲೂ ಸಾಧ್ಯವಾಗ್ತಾ ಇದೆ. ಬಾಬಾರವರನ್ನು ಅರಿಲಿಕ್ಕೆ ಕೆಲವರಿಗೆ ಕಷ್ಟವೂ ಕೂಡ ಆಗ್ತಾ ಇದೆ ಸ್ನೇಹಿತರೆ. ಯಾಕಂದರೆ ಭಿನ್ನಾಭಿಪ್ರಾಯಗಳು, ಅವ್ರ ಮನಸ್ಸಲ್ಲಿ ಮೂಡ್ತಾ ಇರೋ ಕೆಲವು ವಿಚಾರಗಳು, ಬಾಬಾ ಹಿಂದುವಾ ಮುಸ್ಲಿಮ, ಮನೇಲಿ ಇಟ್ಕೊಂಡು ಪೂಜೆ ಮಾಡಬೇಕೋ ಬೇಡೋ, ನಮ್ಮ ಕುಲದೇವಿಯೇ ಇದ್ದಾರೆ ಅವರನ್ನೇ ಪೂಜೆ ಮಾಡೋಣ, ಬಾಬಾನನ್ನು ಯಾಕೆ ಪೂಜಿಸಬೇಕು ಅಂತ ಹೇಳಿ ಕೆಲವರ ಅಭಿಪ್ರಾಯ ಇವತ್ತಿಗೂ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ಸ್ನೇಹಿತರೆ. ಕೆಲವರಿಗೆ ಸಣ್ಣಕ್ಕಿದ್ದಾಗಿಂದ ಬಾಬಾರವರನ್ನ ಪೂಜೆ ಮಾಡಿ ಆರಾಧನೆ ಮಾಡಿ ಅಭ್ಯಾಸ ಇರುತ್ತೆ. ಮದುವೆ ಆದ ಸಮಯದಲ್ಲಿ ಅವ್ರ ಗಂಡನ ಮನೆಗೆ ಹೋದಾಗ ಅಲ್ಲೂ ಕೂಡ ಬಾಬಾರವರನ್ನ ಆರಾಧನೆ ಮಾಡಬೇಕು ಅಂತ ಇಷ್ಟ ಇರುತ್ತೆ. ಆಗ ಕೆಲವರು ಏನು ಮಾಡ್ತಾರೆ, ಅತ್ತೆ ಮಾವ ಬಾಬಾನ ಮೂರ್ತಿ ನಮ್ಮ ಮನೆಗೆ ತರಬೇಡ, ಬಾಬಾರ ಫೋಟೋನ ನಮ್ಮ ಮನೆಗೆ ತರಬೇಡ, ನಮ್ಮ ಮನೆ ದೇವರನ್ನೇ ಪೂಜಿಸು ಅಂತ ಈ ರೀತಿ ಕೂಡ ಹೇಳಿ ಅವ್ರ ಮನಸ್ಸಿಗೆ ನೋವು ಉಂಟು ಮಾಡಿಬಿಡ್ತಾರೆ. ಆ ಸಮಯದಲ್ಲಿ ಅವರು ಯಾವಾಗಲೂ ಗುರುವಿನ ಆರಾಧನೆಯನ್ನು ಮಾಡ್ಕೊಂಡು ಬಂದಿರ್ತಾರಲ್ಲ, ಆಗ ಅವ್ರ ಮನಸ್ಸಿಗೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ ಸ್ನೇಹಿತರೆ. ಇಂತಹ ಸಂದರ್ಭದಲ್ಲಿ ನೀವು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಕೆಲವು ಸಂದರ್ಭದಲ್ಲಿ ಬಾಬಾರವರು ಯಾವ ರೀತಿ ಮಾಡಿದ್ದಾರೆ ಅಂದರೆ, ಮನೆಯಲ್ಲಿ ಒಪ್ಪದಿದ್ದರೂ ಕೂಡ ಅವರೇ ಮೂರ್ತಿ ಫೋಟೋವನ್ನು ತಂದು ಪೂಜಿಸುವಂತೆ ಹೇಳೋ ಹಾಗೆ ಪವಾಡಗಳನ್ನು, ಚಮತ್ಕಾರಗಳನ್ನು ಎಷ್ಟೋ ಜನರ ಜೀವನದಲ್ಲಿ ಮಾಡಿದ್ದಾರೆ ಸ್ನೇಹಿತರೆ. ಉದಾಹರಣೆಯಾಗಿ ಕೆಲವರು ನೀವು ಇದ್ದೀರಾ. ಹಾಗೆ ಬಾಬಾರವರ ಪೂಜೆ ಮಾಡೋದೇ ಬೇಡ, ಏನದು ಬಾಬಾರವರ ಪೂಜೆ ಮಾಡ್ತಾಯಿದ್ದೀ, ದೀಪಾರಾಧನೆ ಮಾಡ್ತಾಯಿದ್ದೀ ಅಂತ ಹೇಳಿದವರು ಕೂಡ ಇವತ್ತು ದೀಪಾರಾಧನೆಯಲ್ಲಿ ಅವರು ಕೂಡ ಪಾಲ್ಗೊಳ್ತಾ ಇದ್ದಾರೆ. ಇವತ್ತು ಗುರುವಾರ ಇದೆ, ಬಾಬಾರವ್ರಿಗೆ ಏನು ಬೇಕು ತಂದ್ಕೊಡ್ತೀನಿ ಅಂತ ಕೇಳಿ ತಂದ್ಕೊಡ್ತಾನೂ ಇದ್ದಾರೆ. ಈ ರೀತಿ ನಾವು ಒಮ್ಮೆ ದೃಢವಾಗಿ ನಿಂತು ಗುರುವಿನಲ್ಲಿ ಶರಣಾಗಬೇಕು. ಮೊದಲು ನಾವು ನಮ್ಮನ್ನು ಸಮರ್ಪಣೆ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಹೋರಾಟ ನಡೆಸಬೇಕು. ನಾವು ಯಾರೇ ಏನೇ ಅಂದರೂ ಪರವಾಗಿಲ್ಲ, ನಾವು ಗುರುವನ್ನು ಪೂಜಿಸ್ತೀವಿ, ಆರಾಧಿಸ್ತೀವಿ ಅಂತ ಹೇಳಿ ನಿಂತಾಗ ಗುರುವು ನಮ್ಮ ಸುತ್ತ ಸಕಾರಾತ್ಮಕತೆಯನ್ನು ಆವರಿಸ್ತಾರೆ. ಆ ಸಕಾರಾತ್ಮಕತೆಯಲ್ಲಿ ನಮ್ಮ ಕುಟುಂಬವೂ ಕೂಡ ಸೇರಿಕೊಳ್ಳುತ್ತೆ. ಆಗ ತನ್ನಿಂದ ತಾನೇ ಅವರೆಲ್ಲರೂ ಗುರುವಿನ ಆರಾಧಕರಾಗಿ ಹೊರಹೊಮ್ಮುತ್ತಾರೆ. ಒಬ್ಬರ ಭಕ್ತಿ, ಶ್ರದ್ಧೆ, ಪ್ರೀತಿಗೆ ಒಲಿದ ಗುರುವು ಕುಟುಂಬವನ್ನೇ ತನ್ನದಾಗಿಸ್ಕೊಂಡು ಸಾಕ್ತಾರೆ, ಸಲಹುತ್ತಾರೆ ಸ್ನೇಹಿತರೆ. ಅದರಲ್ಲೂ ಕೆಲವರು ತುಂಬ ಹಠ ಮಾಡ್ತಾ ಇದ್ದಾರೆ, ಬಾಬಾರವರ ಪೂಜೆಯನ್ನು ಮಾಡಲಿಕ್ಕೆ ಬಿಡ್ತಾ ಇಲ್ಲ ಅಂದರೆ ಸ್ನೇಹಿತರೆ, ಅದಕ್ಕೂ ಒಂದು ಪರಿಹಾರ ಇದೆ. ಏನಪ್ಪ ಅಂದರೆ, ಬಿಡ್ತಾ ಇಲ್ಲ, ಫೋಟೋ ತರಕ್ಕೆ ಬಿಡ್ತಾ ಇಲ್ಲ, ಮೂರ್ತಿ ತರಕ್ಕೆ ಬಿಡ್ತಾ ಇಲ್ಲ ಅಂದರೆ ಏನೂ ಚಿಂತೆ ಮಾಡಬೇಡ್ರಿ. ನಿಮ್ಮ ಹೃದಯವೆಂಬ ಪುಷ್ಪದಲ್ಲಿ ಬಾಬಾರವರ ಮೂರ್ತಿಯನ್ನು ಸ್ಥಿರವಾಗಿ ನೆಲೆಗೊಳಿಸ್ಕೊಳ್ರಿ. ಒಳ್ಳೆಯ ಕರ್ಮಗಳನ್ನು ಮಾಡ್ತಾ, ಒಳ್ಳೆಯ ಉದ್ದೇಶಗಳನ್ನು ಹೊಂದುತ್ತಾ, ದಿನನಿತ್ಯ ಬಾಬಾರವರ ಹೆಸರನ್ನು ಹೇಳ್ತಾ ಹೇಳ್ತಾ, ನಾಮಸ್ಮರಣೆಯನ್ನು ಮಾಡ್ತಾ ಈ ರೀತಿಯಾಗಿ ನೀವು ಅರ್ಚಿಸ್ಬೋದು ತಾನೆ. ಈ ರೀತಿಯಾಗೂ ಮಾಡ್ಬೋದು.
ನಮ್ಮ ಹೃದಯದಲ್ಲಿ ನೆಲೆಯಾಗಿರುವ ಬಾಬಾರವರನ್ನು ಯಾರಾದರೂ ಕಿತ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತಾ? ಆ ಸಂದರ್ಭದಲ್ಲಿ ಯಾರೂ ಸಹ ಕಿತ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಅದು ನಮ್ಮ ಸ್ವಂತ ಜಾಗ. ನಾವು ಆ ಜಾಗದಲ್ಲಿ ಯಾರನ್ನು ಕೂರಿಸ್ಬೇಕು ಅಂತೇಳಿ ಡಿಸೈಡ್ ಮಾಡಿರ್ತೀವೋ ಅವ್ರು ಮಾತ್ರ ಆ ಜಾಗದಲ್ಲಿ ಕೂತ್ಕೊಳ್ಳಿಕ್ಕೆ ಸಾಧ್ಯ ಅಲ್ವಾ? ಹಾಗಾಗಿ ಅಂತಹ ಸಂದರ್ಭ ಏನಾದರೂ ಬಂದರೆ ನೀವು ಆ ಜಾಗವನ್ನು ಬಾಬಾರವರಿಗೆ ಕೊಟ್ಟು ಸಹ ಪೂಜಿಸ್ಬೋದು. ಆಗ ಕೂಡ ಬಾಬಾರವರು ಒಲಿತಾರೆ ಸ್ನೇಹಿತರೆ, ನಿಮಗೆ ಸ್ಪಂದಿಸ್ತಾರೆ. ಹಾಗೆ ನಿಮ್ಮ ಜೊತೆಗಿರುವ ಅನುಭವಗಳನ್ನು, ಅನುಭೂತಿಗಳನ್ನು ಮೂಡಿಸ್ತಾನೆ ಹೋಗ್ತಾರೆ. ನಾನಿದ್ದೀನಿ ಕಂದ, ನೀನು ಹೆದರಬೇಡ ಅಂತ ಭರವಸೆಗಳನ್ನು ಸಹ ಮೂಡಿಸ್ತಾರೆ ಸ್ನೇಹಿತರೆ. ಕೆಲವರಿಗೆ ಬಾಬಾರವರನ್ನು ಪೂಜಿಸಬೇಕು ಅಂತ ಆಸೆ ಇರುತ್ತೆ, ಫೋಟೋ ತರಬೇಕು ಅಂತ ಆಸೆ ಇರುತ್ತೆ, ಮೂರ್ತಿ ತರಬೇಕು ಅಂತ ಆಸೆ ಇರುತ್ತೆ. ಅದು ಆ ತಕ್ಷಣವೇ ಆಗ್ತಾ ಇರಲ್ಲ, ಯಾಕಂದರೆ ಅವ್ರಿಗೆ ಹಣಕಾಸಿನ ಸಮಸ್ಯೆ ಇರುತ್ತೆ. ಹಾಗಂತ ಬಾಬಾರವರು ಯಾವಾಗಲೂ ವೈಭೋಗದ ಪೂಜೆಯನ್ನು ಎಂದಿಗೂ ಭಕ್ತರಿಂದ ಬಯಸಿಲ್ಲ. ಹಾಗೆ ಸಂಕಲ್ಪಪೂರ್ವಕವಾಗಿ ನನ್ನನ್ನು ಪೂಜೆ ಮಾಡ್ರಿ, ಆರಾಧನೆ ಮಾಡ್ರಿ ಅಂತಲೂ ಹೇಳಿಲ್ಲ ಸ್ನೇಹಿತರೆ. ಅವೆಲ್ಲ ನಾವು ಯಾಕೆ ಮಾಡ್ತಾ ಇದ್ದೀವಿ? ಬಾಬಾರವರನ್ನ ಹೂಗಳಿಂದ ಅಲಂಕರಿಸ್ತಾ ಇದ್ದೀವಿ, ನೈವೇದ್ಯಗಳನ್ನು ಮಾಡಿ ಅವರನ್ನು ಪೂಜಿಸ್ತಿದ್ದೀವಿ ಅಂದರೆ ಅದು ನಮ್ಮ ಪ್ರೀತಿ. ಆ ಪ್ರೀತಿಯನ್ನು ನಾವು ಈ ರೀತಿ ವ್ಯಕ್ತಪಡಿಸ್ತಾ ಇದ್ದೀವಿ ಅಷ್ಟೇ. ಬಾಬಾರವರ ಎದುರಿಗೆ ನಾವು ದೀಪಗಳನ್ನು ಬೆಳಗ್ತಾ ಇದ್ದೀವಿ ಅಂದರೆ ಬಾಬಾರವರಿಗೆ ದೀಪ ಬೆಳಗೋದಂದರೆ ಬಹಳ ಅಂದರೆ ಬಹಳ ಅತ್ಯಂತ ಪ್ರೀತಿ ಸ್ನೇಹಿತರೆ. ಅವರು ಪ್ರಣತಿಗಳನ್ನು ಬೆಳಗದೇ ಇರೋ ದಿನಾನೇ ಇಲ್ಲ ಸ್ನೇಹಿತರೆ. ಶಿರಡಿ ಕುಗ್ರಾಮವಾಗಿದ್ದರೂ ಬಾಬಾರವರು ದ್ವಾರಕಾ ಮಂದಿರದಲ್ಲಿ ಏನು ಪ್ರಣತಿಗಳನ್ನು ಬೆಳಗ್ದಾಗ ಆ ಸಂಜೆ ಅಲ್ಲೊಂದು ನಕ್ಷತ್ರ ಲೋಕವೇ ಸೃಷ್ಟಿಯಾಗ್ತಿತ್ತಂತೆ ಸ್ನೇಹಿತರೆ. ದೇವಾನು ದೇವತೆಗಳು ಸಹ ಅಲ್ಲಿಗೆ ಬಂದು ಆ ದೃಶ್ಯವನ್ನು ನೋಡಿ ಹೋಗ್ತಿದ್ರಂತೆ. ಅಷ್ಟು ಅದ್ಭುತವಾಗಿ ಮನೋಹರವಾಗಿರ್ತಿತ್ತಂತೆ ಆ ವಾತಾವರಣ. ಹಾಗಾಗಿ ಬಾಬಾರವರಿಗೆ ಹಣತೆಗಳನ್ನು ಬೆಳಗೋದು ಅಂದರೆ ಬಹಳ ಇಷ್ಟ. ನಾವು ಎಷ್ಟು ಬಾಬಾರವರೆದುರಿಗೆ ಪ್ರಣತಿಗಳನ್ನು ಬೆಳಗಿಸ್ತೀವೋ ಅಷ್ಟೇ ನಮ್ಮ ಜೀವನ ಉಜ್ವಲಗೊಳ್ತಾ ಹೋಗುತ್ತೆ, ಪ್ರಕಾಶಮಾನಗೊಳ್ತಾ ಹೋಗುತ್ತೆ, ನಮ್ಮ ಜೀವನದಲ್ಲಿರುವ ಕತ್ತಲೆ ನಕಾರಾತ್ಮಕತೆ ದೂರವಾಗ್ತಾ ಹೋಗುತ್ತೆ. ಇಂತಹ ಸಂದರ್ಭದಲ್ಲಿ ನನಗೇನೂ ಮಾಡೋಕ್ಕಾಗ್ತಾ ಇಲ್ಲ ಅಂದವರು, ನೀವು ಯಾವುದೋ ಒಂದು ಕ್ಲಿಷ್ಟ ಪರಿಸ್ಥಿತಿಯಲ್ಲಿದ್ದೀರಿ, ಕ್ಲಿಷ್ಟವಾದ ಜಾಗದಲ್ಲಿದ್ದೀರಿ, ಅಲ್ಲಿ ನಿಮಗೆ ಬಾಬಾರವರ ಆರಾಧನೆಯನ್ನು ಮಾಡಲಿಕ್ಕಾಗ್ತಾ ಇಲ್ಲ ಅಂದರೆ ನಿಮ್ಮ 10 ಬೆರಳುಗಳೇ ಕರ್ಮದ ರೂಪದಲ್ಲಿ ಅವ್ರಿಗೆ ಸೇವೆ ಮಾಡ್ತಾ ಇದ್ದೀವಿ ಅನ್ನೋ ರೂಪದಲ್ಲಿ ಅಲ್ಲಿ ಭಜಿಸ್ತಾ ಇದ್ದೇವೆ, ಆರಾಧಿಸ್ತಾ ಇದ್ದೇವೆ, ಪೂಜಿಸ್ತಾ ಇದ್ದೇವೆ, ಸಂಕಲ್ಪಿಸ್ತಾ ಇದ್ದೇವೆ, ಅಭಿಷೇಕ ಮಾಡ್ತಾ ಇದ್ದೇವೆ, ಅರ್ಚನೆ ಮಾಡ್ತಾ ಇದ್ದೇವೆ ಅನ್ನೋ ರೀತಿಯಲ್ಲಿ ನಿಮ್ಮ 10 ಬೆರಳುಗಳನ್ನು ಜೋಡಿಸ್ಕೊಂಡು ಮನಸ್ಸಲ್ಲಿ ಬಾಬಾರವರನ್ನು ಸ್ಮರಣೆ ಮಾಡಿಕೊಡ್ರಿ. ನಿಮ್ಮ ತಲೆ ಏನಿದೆಯಲ್ಲ ಅದೇ ತೆಂಗಿನಕಾಯಿ, ಅದನ್ನೇ ಅವರ ಪಾದಗಳಿಗೆ ಫಲದ ರೂಪದಲ್ಲಿ ಅರ್ಪಣೆ ಮಾಡಿರಿ. ನಿಮ್ಮ ಹೃದಯದಲ್ಲಿ, ನಿಮ್ಮ ಹೃದಯವೆಂಬ ಹೂವಿನಲ್ಲಿ ಅವರನ್ನು ಸ್ಥಿರಗೊಳಿಸ್ಕೊಳ್ರಿ. ಈ ರೀತಿಯಾಗೂ ಕೂಡ ನೀವು ಅರ್ಚನೆ ಮಾಡಿರಿ. ಬಾಬಾರವರು ಈ ಪೂಜೆಯನ್ನು ಕೂಡ ಸ್ವೀಕರಿಸ್ತಾರೆ ಸ್ನೇಹಿತರೆ. ಬಾಬಾರವರು ನಿಷ್ಕಲ್ಮಶವಾದ ಮುಗ್ಧತೆಯ ಭಕ್ತಿಗೂ ಒಲಿತಾರೆ ಸ್ನೇಹಿತರೆ. ಹಾಗಾಗಿ ಬಾಬಾರವರನ್ನು ನೀವು ಯಾವ ಯಾವ ರೀತಿಯೆಲ್ಲ ಪೂಜಿಸಬೇಕು ಅಂತ ಹೇಳಿ ಇಷ್ಟಪಡ್ತೀರೋ ಆ ರೀತಿಯೆಲ್ಲ ನೀವು ಆರಾಧನೆ ಮಾಡ್ಬೋದು. ಯಾವುದೇ ರೀತಿ ನಿರ್ಬಂಧನೆಗಳೇನಿಲ್ಲ ಸ್ನೇಹಿತರೆ. ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಇದೇ ನೈವೇದ್ಯ ಕೊಡಬೇಕು, ಅದೇ ಹೂವನ್ನು ಮುಡಿಸ್ಬೇಕು ಅಂತ ಏನಿಲ್ಲ. ಬಾಬಾರವರಿಗೆ ಗುಲಾಬಿ ಹೂಗಳಂದರೆ ಇಷ್ಟ, ಹಾಗೆ ಬಕುಳದ ಮಾಲೆ ಅಂದರೂ ಕೂಡ ಇಷ್ಟ. ಇವುಗಳನ್ನು ಕೂಡ ನೀವು ಸಮರ್ಪಣೆ ಮಾಡ್ಬೋದು. ಅಂದರೆ ಅವು ಯಾಕೆ ಇಷ್ಟ ಆಗಿದ್ದಾವೆ ಅಂದರೆ, ಯಾರಾದರೂ ಬಾಬಾರವರಿಗೆ ಅತ್ಯಂತ ಪ್ರಿಯವಾದ ಭಕ್ತರು ದಿನನಿತ್ಯ ಅವರಿಗೆ ಏನನ್ನು ತಂದು ಕೊಡ್ತಿದ್ರಲ್ಲ ಅವೇ ಅವರಿಗೆ ಪ್ರಿಯವಾದ ವಸ್ತುಗಳು ಅಂತ ಹೇಳಿ ಪರಿಗಣನೆಗೆ ತಗೊಂಡಿದೆ ಸ್ನೇಹಿತರೆ. ಈಗ ಬಾಯಾಜಿ ಬಾಯಿಯವರು ಅವರಿಗೆ ದಿನನಿತ್ಯ ರೊಟ್ಟಿ ಪಲ್ಯವನ್ನು ತಂದು ಅರ್ಪಿಸ್ತಾ ಇದ್ರು. ಹಾಗಾಗಿ ಬಾಬಾರವರಿಗೆ ರೊಟ್ಟಿ ಪಲ್ಯ ಅಂದರೆ ಇಷ್ಟ. ಹಾಗೆ ಕೆಲವರು ಹೋಳಿಗೆಯನ್ನು ತಂದು ಅರ್ಪಿಸ್ತಾ ಇದ್ರು, ಬಾಬಾರವರಿಗೆ ಹೋಳಿಗೆ ಇಷ್ಟ ಆಯಿತು.
ಹಾಗೆ ಕೆಲವರು ಬಾಬಾರವರಿಗೆ ಪೇಡವನ್ನು ತಂದು ಅರ್ಪಿಸಿದ್ರು, ಆಗ ಬಾಬಾರವರಿಗೆ ಪೇಡ ಇಷ್ಟ ಅಂತ ಆಯಿತು. ಹಾಗೆ ಕೆಲವರು ಬೆಣ್ಣೆ ಸಕ್ಕರೆಯನ್ನು ಬಾಬಾರವರಿಗೆ ಅರ್ಪಿಸಿದ್ರು, ಅದು ಕೂಡ ಅತ್ಯಂತ ಶ್ರೇಷ್ಠ ಶ್ರೇಷ್ಠತೆಯಲ್ಲಿ ಪ್ರಿಯ ಅಂತ ಅನಿಸ್ತು ಬಾಬಾರವರಿಗೆ.
ಹಾಗೆ ಒಬ್ಬಳು ಭಕ್ತಳು ಬಹಳ ನಿಷ್ಠೆಯಿಂದ ಭಕ್ತಿಪೂರ್ವಕವಾಗಿ ಇವತ್ತು ನಮ್ಮ ಮನೆಯಲ್ಲಿ ಬಕ್ಕುಳದ ಹೂಗಳು ಅರಳಿದವೆ, ಇವುಗಳನ್ನು ಬಾಬಾರವರಿಗೆ ಅರ್ಪಣೆ ಮಾಡಬೇಕು ಅಂತೇಳಿ ಅವಳು ಶ್ರದ್ಧೆ ಭಕ್ತಿಯಿಂದ ಪೋಣಿಸಿದ್ಲು. ಅದನ್ನು ಗಂಡನ ಕೈಯಲ್ಲಿ ಬಾಬಾರವರಿಗೆ ಕೊಟ್ಕೊಳಿಸಿದ್ಲು. ಅದು ಬಾಬಾರವರು ಸಮರ್ಪಣೆ ಮಾಡಿಕೊಂಡು ಅದನ್ನು ಕೊರಳಲ್ಲಿ ಹಾಕ್ಕೊಂಡು ಅವಳನ್ನು ಅನುಗ್ರಹಿಸಿ ಆಶೀರ್ವದಿಸಿದ್ರು. ಅಂದರೆ ಅವಳ ಶ್ರಮವನ್ನು ನೋಡಿದರು ಹಿಂದೆ, ಆ ಭಕ್ತಿಯ ಉದ್ದೇಶವನ್ನು ನೋಡ್ತಾರೆ. ನನ್ನ ಭಕ್ತಳು ಎಷ್ಟು ಪರಿಶ್ರಮವನ್ನು ಪಟ್ಲು, ಈ ಬಕುಳದ ಹೂವಿನ ಮಾಲೆಯನ್ನು ಕಟ್ಟಿದ್ಲು, ನನಗೋಸ್ಕರ ಕನಸು ಕಂಡ್ಲು, ಇದು ನನ್ನ ಬಾಬನಿಗೆ ಮುಡಿಸಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ, ಇದು ನನ್ನ ಬಾಬಾನ ಮೇಲೆ ಈ ವಸ್ತ್ರವನ್ನು ಹೊದಿಸಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತೇಳಿ ಅವಳು ಕಲ್ಪನೆ ಮಾಡ್ಕೊಂಡು ಇದನ್ನು ನನಗೆ ಕೊಟ್ಕೊಳಿಸಿದಾಳೆ ಅನ್ನೋ ಉದ್ದೇಶವನ್ನು ನೋಡ್ತಾರೆ ಸ್ನೇಹಿತರೆ. ಹಾಗಾಗಿ ಬಾಬಾರವರಿಗೆ ಕೆಲವೊಂದು ವಸ್ತುಗಳು ಇಷ್ಟವಾಗಿದಾವಷ್ಟೇ. ನಾವು ಬಾಬಾರವರಿಗೆ ಕೆಲವೊಂದು ವಸ್ತುಗಳು ಇವು ಅಂದರೆ ಇಷ್ಟ, ಇವು ಅಂದರೆ ಇಷ್ಟ ಅಂತ ಹೇಳೋದು ಸ್ನೇಹಿತರೆ. ಬಾಬಾರವರಿದ್ದಾಗ ಎಷ್ಟೋ ಜನ ಅವರಿಗೆ ಹಣ್ಣುಗಳನ್ನು ತಂದು ಕೊಡ್ತಿದ್ರು, ಫಲಗಳನ್ನು ತಂದು ಕೊಡ್ತಿದ್ರು. ಅದರಲ್ಲೂ ಬಾಬಾರವರಿಗೆ ತುಂಬ ಜನ ತೆಂಗಿನಕಾಯಿಗಳನ್ನು ತಂದು ಕೊಟ್ಟಾಗ ಬಾಬಾರವರು ಅದನ್ನು ಫಲದ ರೂಪದಲ್ಲಿ ಸ್ವೀಕರಿಸ್ತಾ ಇದ್ರು. ಹಾಗೆ ಅವರಿಗೆ ಏನೋ ಸಮಸ್ಯೆ ಇದ್ದಾಗ ಅದನ್ನು ನೀನು ಮನೆಯಲ್ಲಿಟ್ಟು ಪೂಜಿಸು ಅಂತೇಳಿ ಕೊಡ್ತಾಯಿದ್ರು. ಹಾಗೆ ಮಕ್ಕಳಾಗದೇ ಇರೋರು ಕೊಟ್ಟಾಗ ಇದನ್ನು ತಗೊಂಡೋಗಿ ಮನೆಯಲ್ಲಿ ಇಡು, ಇದನ್ನು ತಗೊಂಡೋಗಿ ಮನೆಯಲ್ಲಿ ಉಪಯೋಗಿಸಿ, ಇದರಿಂದ ಮಕ್ಕಳಾಗತ್ತೆ, ಸಂತಾನ ಆಗತ್ತೆ ಅಂತ ಕೂಡ ಆಶೀರ್ವಾದ ಮಾಡಿ ಕೊಡ್ತಾಯಿದ್ರು ಸ್ನೇಹಿತರೆ. ಹಾಗೆ ಬಾಬಾರವರು ಕಾಣಿಕೆಯನ್ನು ಕೂಡ ಭಕ್ತರಿಂದ ಹಲವು ರೀತಿಯಲ್ಲಿ ಅನೇಕ ರೀತಿಯಲ್ಲಿ ಕಾಣಿಕೆಗಳನ್ನು ವಸೂಲಿ ಮಾಡ್ತಿದ್ರು ಸ್ನೇಹಿತರೆ. ಅದು ಪೂರ್ವ ಜನ್ಮದಲ್ಲಿ ನಾವು ಸಲ್ಲಿಸಬೇಕಾಗಿರುವ ಕಾಣಿಕೆ ರೂಪದ ಕೆಲವೊಂದನ್ನು ಇಸ್ಕೊಂಡು ಬಿಡ್ತಿದ್ರು. ನಾವು ಮರೆತು ಕಾಣಿಕೆಯನ್ನು ಅರ್ಪಿಸ್ತಿದ್ದಾಗ ಅದನ್ನು ಅವರು ವಸೂಲಿ ಮಾಡ್ತಿದ್ರು. ಕೆಲವೊಂದು ಸಮಯದಲ್ಲಿ ನಮ್ಮ ಪಾಪ ಕರ್ಮಗಳನ್ನು ಕಳೀಲಿಕ್ಕೋಸ್ಕರನೂ ಕೂಡ ನಮ್ಮಿಂದ ನಾಣ್ಯದ ರೂಪದಲ್ಲಿ ಅವರು ದಕ್ಷಿಣೆಯನ್ನು ಇಸ್ಕೊಳ್ತಿದ್ರು ಸ್ನೇಹಿತರೆ. ಅದು ಹೇಗಪ್ಪ ಅಂದರೆ, ನಮ್ಮ ಕೈಗಳ ಬಿಸಿಯ ಸ್ಪರ್ಶ ಆ ನಾಣ್ಯಗಳಿಗೆ ತಾಗಿ ಆ ನಾಣ್ಯ ನಾವು ಬಾಬಾರವರ ಕೈಗಿಟ್ಟಾಗ ನಮ್ಮ ಎಲ್ಲ ಪಾಪಕರ್ಮಗಳು ಅದರಲ್ಲಿ ದಹಿಸಿ ಹೋಗ್ತಿದ್ವು, ಬಾಬಾರವರ ಕೈ ಸೋಕ್ತಿದ್ದಾಗೆ ಆ ದಕ್ಷಿಣೆ. ಅದಕ್ಕೋಸ್ಕರನೂ ಕೂಡ ಬಾಬಾರವರು ದಕ್ಷಿಣೆಯ ರೂಪದಲ್ಲಿ ಎಲ್ಲರಿಂದನೂ ಕಾಣಿಕೆಯನ್ನು ಸ್ವೀಕರಿಸಲಿಕ್ಕೆ ಇಷ್ಟಪಡ್ತಿದ್ರು ಸ್ನೇಹಿತರೆ. ನೋಟುಗಳನ್ನು ಕೊಟ್ಟಾಗ ಈ ನೋಟುಗಳನ್ನು ತಗೊಂಡೋಗಿ ಚಿಲ್ಲರೆ ಮಾಡಿಸ್ಕೊಂಡು ಬಂದು ಕೊಡು ಅಂತಲೂ ಕೂಡ ಹಠ ಮಾಡಿ ಇಸ್ಕೊಂಡಿದ್ದುಂಟು ಸ್ನೇಹಿತರೆ. ಅಲ್ಲಿಗೆ ಬಾಬಾರವರ ಉದ್ದೇಶ ಏನಾಗಿತ್ತು, ನಮ್ಮಿಂದ ಹಣ ಪಡೆಯೋದಷ್ಟೇ ಉದ್ದೇಶವಾಗಿರಲಿಲ್ಲ. ನಮ್ಮ ಪಾಪ ಕರ್ಮಗಳನ್ನು, ನೀಚಾತಿ ನೀಚ ಕರ್ಮಗಳನ್ನು, ದೋಷಗಳನ್ನು ಕಳೆಯೋದು ಕೂಡ ಈ ರೀತಿಯಾಗಿತ್ತು. ಇದೇ ಬಾಬಾರವರ ಸರಳತೆ ಅಂದರೆ ಸ್ನೇಹಿತರೆ, ಅವರ ಮುಗ್ಧತೆ ಅಂದರೆ ಯಾರಿಗೂ ಅದನ್ನು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯನೇ ಆಗೋದಿಲ್ಲ. ಯಾಕಂದರೆ ನಾವೊಂದು ಗುರುವಿನಲ್ಲಿ ಕಲಿಕೆಗೆ ಹೋಗ್ತೀವಿ ಅಂದರೆ ಸಂಕಲ್ಪಪೂರ್ವಕವಾಗಿ ಕಲಿತೀವಿ, ವೇದ ಮಂತ್ರ ತಂತ್ರಸಾರದ ಮೂಲಕ ನಾವು ಗುರುವಿನಲ್ಲಿ ವಿದ್ಯೆ ಕಲಿತೀವಿ. ಆದರೆ ಬಾಬಾರವರಲ್ಲಿ ನಾವು ಆ ರೀತಿ ವಿದ್ಯೆ ಕಲಿಯೋ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ಈ ಕಲಿಯುಗದಲ್ಲಿ ಮನುಷ್ಯರನ್ನು ಉದ್ಧಾರ ಮಾಡಲಿಕ್ಕೆ ಅವತಾರ ತಾಳಿದ್ದು ಅಂದರೆ ಅದು ಸಾಯಿಬಾಬಾ ಮಾತ್ರ ಸ್ನೇಹಿತರೆ. ಯಾಕಂದರೆ ಅವರು ಯಾವುದೇ ರೀತಿ ಧರ್ಮದ ಒಂದು ಪ್ರಚಾರ ಮಾಡಲಿಲ್ಲ, ಇದೇ ಧರ್ಮಕ್ಕೆ ಒಳಪಟ್ಟು ನೀವು ಜೀವಿಸಬೇಕು ಅಂತಲೂ ಹೇಳಲಿಲ್ಲ, ಯಾವ ಧರ್ಮವನ್ನು ಕೂಡ ಅವರು ಪೋಷಣೆ ಮಾಡಲಿಲ್ಲ. ಅತ್ಯತೀತವಾಗಿ ವಿಶ್ವಪ್ರಭು ಗುರುವಾಗಿ ಹೊರಹೊಮ್ಮಿದ್ದಾರೆ ಸ್ನೇಹಿತರೆ ಬಾಬಾರವರು. ಸರಳವಾಗಿ ಉಪದೇಶಗಳನ್ನು ಕೊಟ್ಟರು. ಜನಸಾಮಾನ್ಯರಿಗೂ ಕೂಡ, ಕೂಲಿ ಮಾಡೋರಿಗೂ ಕೂಡ ಅದು ಅರ್ಥವಾಗಬೇಕು. ಆ ರೀತಿಯಲ್ಲಿ ಕರ್ಮಗಳನ್ನು ಯಾವ ರೀತಿ ಕಳ್ಕೊಳ್ಬೇಕು, ಹಾಗೆ ಒಳ್ಳೆಯ ಕರ್ಮಗಳನ್ನು ಯಾವ ರೀತಿಯಲ್ಲಿ ನಾವು ವೃದ್ಧಿಪಡಿಸ್ಕೊಳ್ಬೇಕು ಅಂತೇಳಿ ಅತ್ಯಂತ ಸರಳ ಮಾರ್ಗದಲ್ಲಿ ಹೇಳ್ಕೊಟ್ರು. ಒಳ್ಳೆಯ ಕೆಲಸಗಳನ್ನು ಮಾಡು, ಒಳ್ಳೆಯದನ್ನು ಮಾಡು, ಪ್ರಾಣಿ ಪಕ್ಷಿಗಳಿಗೆ ನಿಸ್ಸಹಾಯಕರಿಗೆ ಸೇವೆ ಮಾಡು, ದಾನ ಧರ್ಮ ಮಾಡು, ಹಾಗೆ ಯಾರಲ್ಲೂ ಹೊಟ್ಟೆ ಕಿಚ್ಚನ್ನು ಪಡಬೇಡ, ಮದ ಮತ್ಸರವನ್ನು ತೋರಿಸ್ಬೇಡ, ಅಹಂಕಾರವನ್ನು ವ್ಯಕ್ತಪಡಿಸ್ಬೇಡ, ನಾನು ಅನ್ನೋ ಅಹಮ್ಮು ಮದದೊಂದಿಗೆ ಮೆರಿಬೇಡ ಅಂತೇಳಿ ಈ ರೀತಿಯಲ್ಲಿ ಸರಳ ಉಪದೇಶಗಳ ಮೂಲಕ ಜನರ ಜ್ಞಾನವನ್ನು ಅಭಿವೃದ್ಧಿಪಡಿಸಿದರು. ಈ ನಿಟ್ಟಿನಲ್ಲಿ ಜನರು ನಡೀತಾ ಬಂದ ಹಾಗೆ ಅವರ ಕೆಟ್ಟ ಕರ್ಮಗಳು ಅಳಿತಾ ಬಂದವು, ಜೀವನದಲ್ಲಿ ಅವರು ಉದ್ಧಾರ ಆಗ್ತಾ ಬಂದರು. ಹಾಗೆ ಬಾಬಾರವರ ಪವಾಡಗಳು, ಚಮತ್ಕಾರಗಳು ಅಂತ ಹೇಳಿ ಹೊರಹೊಮ್ಮಲಿಕ್ಕೆ ಶುರುವಾದವು ಸ್ನೇಹಿತರೆ. ಒಂದು ಇದೆ ಅಲ್ವಾ, ತನ್ನ ಭಕ್ತರ ಪರವಾಗಿ, ತನ್ನ ಮಕ್ಕಳ ಪರವಾಗಿ ಒಬ್ಬ ಗುರುವಿಗಿರುವ ಪ್ರೀತಿ, ಪ್ರೇಮ, ದಯೆ ಅಂದರೆ. ಸ್ನೇಹಿತರೆ, ಬಾಬಾರವರ ವಿಚಾರ ಯಾರಿಗೆಲ್ಲ ತಿಳಿದಿಲ್ಲ, ಒಮ್ಮೆ ನೀವು ಅವರ ಪಾದಗಳಿಗೆ ಶರಣಾಗಿ ನೋಡ್ರಿ, ಖಂಡಿತ ಬಿಡಿಸಲಾಗದ ನಂಟಿನ ಸ್ವರೂಪದಲ್ಲಿ ನೀವು ಅವ್ರ ಜೊತೆ ಮುಂದೆ ಸಾಕ್ತಾನೆ ಹೋಗ್ತೀರಿ. ಹಿಂದೆ ನೀವು ಯಾವತ್ತಿಗೂ ಬರಲ್ಲ. ಬಾಬಾ ಬೇಡ ಅಂತ ಹೇಳಿ ನಿಮ್ಮ ಮನಸ್ಸಲ್ಲಿ ನೀವು ಯಾವತ್ತೂ ಅನ್ಕೊಳ್ಳೋಕೆ ಸಾಧ್ಯನೇ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ನೀವು ಬಾಬಾರವ್ರ ಹತ್ರ ಬೆಸೆದ್ಕೊಳ್ತಾ ಹೋಗ್ತೀರಿ. ಯಾಕಂದರೆ ಅಂಥ ದಯಾಮಯ, ಕರುಣಾಮಯ, ಪ್ರೇಮಮಯ ನನ್ನ ಬಾಬಾ ಆಗಿದ್ದಾರೆ ಸ್ನೇಹಿತರೆ. ಯಾರೋ ಒಬ್ಬರು ನನ್ನ ಚಾನಲ್ಗೆ ಹೊಸದಾಗಿ ಕನೆಕ್ಟ್ ಆಗಿದ್ದಾರೆ, ನಿಮಗೆ ಬಾಬಾರವರಂದರೆ ಏನು ಅಂತ ಗೊತ್ತಿಲ್ಲ, ನೀವು ಬಾಬಾರವರನ್ನು ಎಂದಿಗೂ ಪೂಜಿಸಿಲ್ಲ ಅಂತ ಇಟ್ಕೊಳ್ರಿ ಸ್ನೇಹಿತರೆ. ಒಮ್ಮೆ ನೀವು ಬಾಬಾರವರ ಪಾದಗಳಲ್ಲಿ ಶರಣಾಗಿ ಪೂರ್ಣವಾಗಿ ಸಮರ್ಪಣೆ ಹೊಂದಿ ನೀವು ಯಾವುದೋ ಒಂದು ಕಷ್ಟದ ಸಮಸ್ಯೆಗೆ ಸಿಲುಕಿದ್ದೀರಾ ಅಂದರೆ ಅದರ ಪರಿಹಾರವಾಗಿ ನೀವು ಒಂದು ಪ್ರಾರ್ಥನೆಯನ್ನು ಮಾಡಿ. ಬಾಬಾರವರ ಅನುಗ್ರಹ, ಆಶೀರ್ವಾದ, ಅವರ ಪ್ರೀತಿ, ದಯೆ, ಕರುಣೆ ಏನು ಅಂತ ಹೇಳಿ ನಿಮಗೆ ತಿಳಿತಾ ಹೋಗುತ್ತೆ ಸ್ನೇಹಿತರೆ. ಬಾಬಾರವರ ಬಗ್ಗೆ ಹೇಳ್ತಾ ಹೋದರೆ ನನಗೆ ದಣಿವೂ ಆಗಲ್ಲ, ಬಾಯಾರಿಕೆನೂ ಆಗಲ್ಲ. ಎಷ್ಟು ಹೇಳ್ತಾ ಹೋದರೂ ಹೇಳ್ತಾನೇ ಹೋಗಬೇಕು ಅನಿಸುತ್ತೆ, ಗಂಟೆಗಟ್ಟಲೆ ಆಗ್ಬಿಡುತ್ತೆ ಆಮೇಲೆ ವೀಡಿಯೋ. ಹಾಗಾಗಿ ತುಣುಕು ತುಣುಕುಗಳನ್ನು ದಿನನಿತ್ಯ ನಾನು ವೀಡಿಯೋಗಳ ಮೂಲಕ ಮಾಡ್ತಾಯಿದ್ದೀನಿ. ಅವ್ರ ಬಗ್ಗೆ ಹೇಳಲಿಕ್ಕೆ ಈ ಜನ್ಮ ಕೂಡ ನನಗೆ ಸಾಲೋದಿಲ್ಲ ಅಂತಲೇ ಅಂದ್ಕೊಳ್ತೀನಿ ಸ್ನೇಹಿತರೆ. ನಾನು ಬಾಬಾರವರ ಭಕ್ತಿಯಾಗಿದ್ದು ಕೂಡ ಒಂದು ರೋಚಕವಾದ ವಿಚಾರನೇ ಅಂದ್ಕೊಳ್ಬೋದು ಸ್ನೇಹಿತರೆ. ನಾನು ಎಷ್ಟೋ ವೀಡಿಯೋದಲ್ಲಿ ಹೇಳಿದ್ದೀನಿ, ಅವರು ನನ್ನ ಅತ್ಯಂತ ಕಷ್ಟದ ಸಮಯದಲ್ಲಿ, ನಂಗೆ ತುಂಬ ಹಣಕಾಸಿನ ಸಮಸ್ಯೆ ಇತ್ತು, ಜನ ತುಂಬ ಅವಮಾನ ಮಾಡ್ತಾ ಇದ್ದ ಸಂದರ್ಭದಲ್ಲಿ ನನಗೆ ಸ್ವಲ್ಪ ಹಣಕಾಸಿನ ಸಮಸ್ಯೆ ಬಗೆಹರಿಸಲಿಕ್ಕೆ ಸ್ವಲ್ಪ ತಡ ಆಯಿತು ನಿಜ. ಆದರೆ ನನ್ನ ಜೀವನದಲ್ಲಿ ತುಂಬ ಅಂದರೆ ತುಂಬ ಕೆಟ್ಟ ಸಂದರ್ಭಗಳನ್ನು ನಿವಾರಣೆ ಮಾಡಿದರು ಸ್ನೇಹಿತರೆ. ನನ್ನ ಮಕ್ಕಳ ಜೀವನದಲ್ಲಿ ಆಗ್ತಾ ಇರೋ ಅನಾಹುತಗಳನ್ನು ತಡೆದ್ರು, ನನ್ನ ಮಕ್ಕಳು ಸಾಯೋದನ್ನು ತಡೆದ್ರು. ಹಾಗೆ ನನ್ನ ಜೀವನದಲ್ಲಿ ಅವರು ಸದಾ ನನ್ನ ಗುರುವಾಗಿ, ಮಾರ್ಗದರ್ಶಕರಾಗಿ, ನನ್ನ ರಕ್ಷಕರಾಗಿ, ನನ್ನ ಸಹಾಯಕರಾಗಿ ನನ್ನ ಜೊತೆಗೇ ಬಂದರು. ನನ್ನ ಹೆಜ್ಜೆಗಳ ಜೊತೆ ಅವ್ರ ಹೆಜ್ಜೆ ನನ್ನ ಹೆಜ್ಜೆನೂ ಕೂಡ ನನಗೆ ಕಾಣಿಸಿದ್ದುಂಟು ಸ್ನೇಹಿತರೆ. ನನ್ನ ಜೊತೆ ನನ್ನ ಬಾಬಾ ಬರ್ತಾ ಇದ್ದಾರೆ, ನನ್ನ ನೆರಳಿನಂತೆ ನನ್ನ ಹಿಂದಿದ್ದಾರೆ, ನನ್ನ ಮಾರ್ಗವಾಗಿ ಮುಂದಿದ್ದಾರೆ, ನನ್ನ ಜೊತೆಗಿದ್ದಾರೆ ಅನ್ನೋ ನನ್ನ ಜೊತೆಗಿದ್ದಾರೆ ಅನ್ನೋ ಭರವಸೆಯಿಂದಲೇ ನಾನು ಇಡೀ ಜೀವನ ಸಾಗಿಸ್ತಾ ಬಂದೆ. ಅದರಿಂದ ಅದರ ಪ್ರಕಾರವೇ ನನ್ನ ನಂಬಿಕೆ ದೃಢವಾಗ್ತಾ ಹೋತು, ಅದರ ಪ್ರಕಾರವೇ ನನಗೆ ಫಲ ಸಿಗ್ತಾ ಹೋತು. ಅವ್ರು ಇವತ್ತಿಗೂ ಕೂಡ ನನ್ನ ಜೊತೆಗಿದ್ದಾರೆ ಸ್ನೇಹಿತರೆ. ಈ ಕ್ಷಣ ನಾನು ವಿಡಿಯೋ ಮಾಡ್ತಾ ಇರ್ತೀನಿ ಅಂದರೆ ಆ ಕ್ಷಣದಲ್ಲೂ ಕೂಡ ನನ್ನ ಜೊತೆಗೆ ಕುಳಿತು ನೀನು ಇದೇ ರೀತಿ ಹೇಳಬೇಕು ಅಂತೇಳಿ ಕೆಲವೊಂದು ವಿಚಾರಗಳನ್ನ ಹೇಳಿಸ್ತಾ ಇದ್ದಾರೇನೋ ಅನ್ನೋ ಅನುಭೂತಿಗಳು ಕೂಡ ನನಗಾಗಿದ್ದಾವೆ. ಒಮ್ಮೆ ನಿಮ್ಮ ಸಂಬಂಧವನ್ನು ಆ ಗುರುವಿನ ಜೊತೆ ಬೆಸೆದುಕೊಂಡು ನೋಡ್ರಿ, ಅದರ ಅನುಭವ, ಅದರ ಅನುಭೂತಿ ನಿಮಗೆ ಆಗ್ತಾ ಹೋಗುತ್ತೆ. ಸ್ನೇಹಿತರೆ, ಮುಂದೆ ಮುಂದೆ ಲೀಲೆಗಳ ಬಗ್ಗೆ ಆಗಿರ್ಬೋದು, ಆ ಶಿರಡಿಯ ಮಹತ್ವದ ಬಗ್ಗೆ ಆಗಿರ್ಬೋದು, ಎಲ್ಲದರ ಬಗ್ಗೆ ನಾನು ಮುಂದೆ ಮುಂದೆ ಇನ್ನೂ ಚರ್ಚೆ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ವಿಡಿಯೋಗಳನ್ನು ಹಾಕ್ತಾ ಹೋಗ್ತೀನಿ. ನಿಮಗೆ ಎಂಥ ಕಷ್ಟವೇ ಇರಲಿ, ಸಮಸ್ಯೆ ಇರಲಿ, ಎಂಥ ಅನಾರೋಗ್ಯವೇ ಸ್ಥಿತಿ ಇರಲಿ, ಗುರುವಿನ ಪಾದಗಳಲ್ಲಿ ಸಂಪೂರ್ಣವಾಗಿ ಶರಣಾಗ್ಬಿಡ್ರಿ, ಸಮರ್ಪಣೆಯನ್ನು ಮಾಡ್ಕೊಂಡ್ಬಿಡ್ರಿ. ನಂದೇನೂ ಇಲ್ಲ ಬಾಬಾ, ನಿನ್ನ ಪಾದಗಳಲ್ಲೇ ನನ್ನ ಜೀವ, ಇದ್ರೂ ಪರವಾಗಿಲ್ಲ ಹೋದರೂ ಪರವಾಗಿಲ್ಲ, ಅದು ನಿನ್ನ ಪಾದಗಳಲ್ಲೇ ಆಗಬೇಕು ಅಂತೇಳಿ ನೀವು ದೃಢ ವಿಶ್ವಾಸ ಬಿಟ್ಟು ಶರಣಾಗಿ ನೋಡ್ರಿ. ಖಂಡಿತ ಫಲಗಳು, ಚಮತ್ಕಾರಗಳು, ಪವಾಡಗಳು ನಡೀಲಿಕ್ಕೆ ಶುರುವಾಗ್ತವೆ. ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಎಲ್ಲರಿಗೂ ಸಿಗಲಿ ಅಂತೇಳಿ ಮತ್ತೊಮ್ಮೆ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಈ ವಿಚಾರ, ಈ ಮಾಹಿತಿ ಇಷ್ಟವಾಯಿತು ಅಂದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಗುರುವಿನ ಜೊತೆಗೆ ಬೆಸೆದುಕೊಳ್ಳಿ ಅಂತ ಹೇಳಿ ಹೇಳ್ತಾ, ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.